ಆರ್ಯ ಕೃಷ್ಣ ಭಟ್ಟನೆಂಬ ಬ್ರಾಹ್ಮಣ ಶಿಲ್ಪಿಯೊಬ್ಬ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ಈ ನಾರಸಿಂಹನ ಶಿಲ್ಪವನ್ನು ಕಡದುದ್ದಾಗಿಯೂ ಶ್ರೀಕೃಷ್ಣದೇವರಾಯ ಆತನಿಗೆ ಕೆಲವು ಮಾನ್ಯಗಳನ್ನು ನೀಡಿದ್ದಾಗಿಯೂ ಅಲ್ಲಿನ ಶಾಸನವೊಂದರಿಂದ ತಿಳಿದು ಬರುವ ಬಗ್ಗೆ ಮಾಹಿತಿ ಇದೆ. ಸುತ್ತ ಎತ್ತರಕ್ಕೆ ಪ್ರಾಕಾರದ ಗೋಡೆ ಇರುವ ಈ ನಾರಸಿಂಹನ ದೇವಾಲಯವು ಮರದ ಸ್ತಂಭಗಳಿಂದ ರಚಿತವಾಗಿತ್ತು. ಆ ಸ್ತಂಭಗಳಿಗೆ ಹೊದಿಸಿದ್ದ ತಾಮ್ರದ ರೇಕುಗಳಿಂದ ಹೊಮ್ಮುತ್ತಿದ್ದ ಕಾಂತಿಯಿಂದ ನಾರಸಿಂಹನ ಮೂರ್ತಿಯು ತೇಜೋಮಯವಾಗಿ ಹೊಳೆಯುತ್ತಿತ್ತೆಂದು ತಿಳಿದು ಬರುತ್ತದೆ. ಆದರೆ ಇಂದು ತನ್ನ ಎಲ್ಲ ಕೈಕಾಲುಗಳನ್ನು ಮುರಿದುಕೊಂಡು ಪ್ರಾಕಾರದ ಗೋಡೆಯ ನಡುವೆ ಮಳೆಗಾಳಿಗೆ ಮೈಯೊಡ್ಡಿ ಕುಳಿತಿರುವ ನಾರಸಿಂಹನನ್ನು ಕಂಡರೆ ಹೊಟ್ಟೆಯಲ್ಲಿ ಬೆಂಕಿ ಬಿದ್ದಂತಾಗುತ್ತದೆ.